ಗ್ಯಾರಂಟಿ ಯೋಜನೆಗಳ Gruha Jyothi ಆರಂಭ ಆಗಿ 1.5 ವರ್ಷದ ಮೇಲಾಯ್ತು. ಕೆಲವರಿಗೆ ಇನ್ನೂ ಕೂಡ ಅರ್ಧ ಜ್ಯೋತಿ ಭಾಗ್ಯ ದೊರಕ್ತಾ ಇದೆ. ಏನಿದು, ಏನ್ ವಿಚಾರ, ಯಾವ ಅರ್ಧ ಜ್ಯೋತಿ ಅಂತ ನೀವು ಕೇಳೋದಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ನ ನಿಮ್ ಕೊಡಕ್ ಹೋಗ್ತಾ ಇದ್ದೀನಿ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫಸ್ಟ್ ಟೈಮ್ ನೀವೇನಾದ್ರೂ ನನ್ನ ಚಾನೆಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, 2023ರ ಜುಲೈನಲ್ಲಿ ರಾಜ್ಯ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂಥ ಏನು Gruha Jyothi ಇದೆ, ಈ ಯೋಜನೆಯನ್ನ ಜಾರಿಗೆ ತಂತು. ಈ ಯೋಜನೆಯನ್ನ ಜಾರಿಗೆ ತಂದ ನಂತರದಲ್ಲಿ ಏನು ಜುಲೈನಲ್ಲಿ ಬಂತೋ ಅದನ್ನ ಆಗಸ್ಟ್ ಇಂದ ಗ್ರಾಹಕರು ಲಾಭ ಪಡೆಯೋದಕ್ಕೆ ಆರಂಭ ಮಾಡ್ಕೊಂಡ್ರು. ಅಲ್ಲಿಂದ ಸುಮಾರು 1.5 ವರ್ಷಗಳು ಈ ಸರ್ಕಾರ ಈ ಗ್ರಾಹಕರಿಗೆ ಈ ಯೋಜನೆಯ ಫಲವನ್ನ ಕೊಡ್ತಾ ಬಂದಿದೆ. ಕೆಲವು ಜನಕ್ಕೆ ಜೀರೋ ಬಿಲ್ ಬರ್ತಾ ಇದೆ, ಕೆಲವು ಜನಕ್ಕೆ ವ್ಯತ್ಯಾಸ ಆಗಿ ಬಿಲ್ಲು ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಯೋಜನೆಯನ್ನ ಕರ್ನಾಟಕದ ಗ್ರಾಹಕರು ಅಂತ ಹೇಳಿದ್ರೆ ವಿದ್ಯುತ್ತನ್ನ ಬಳಸ್ಕೊಳ್ತಕ್ಕಂಥವ್ರು ಪ್ರಯೋಜನ ಪಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಆದರೆ ಕೆಲವರಿಗೆ ಮಾತ್ರ ಪೂರ್ಣ ಪ್ರಮಾಣದ ಲಾಭ ದೊರಕುತ್ತಾ ಇಲ್ಲ, ಅರ್ಧಂಬರ್ಧ ಲಾಭ ದೊರೀತಾ ಇದೆ. ಯಾವ ತರದಿದು ಅಂತ ನೀವು ಕೇಳೋದಾದ್ರೆ ಅದನ್ನ ಕಂಪ್ಲೀಟ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ, ಬನ್ನಿ. ಹೇಗಿದು ಅರ್ಧಂಬರ್ಧ ಈ ಒಂದು ಲಾಭವನ್ನ ಪಡ್ಕೊಳ್ತಾ ಇದ್ದಾರೆ ಗ್ರಾಹಕರು ಅನ್ನೋದಾದ್ರೆ, ರಾಜ್ಯ ಸರ್ಕಾರ 200 ಯೂನಿಟ್ಗಳ ವಿದ್ಯುತ್ತನ್ನ ಫ್ರೀಯಾಗಿ ಕೊಡ್ತಾ ಇದೆ. ರಾಜ್ಯದ ಎಲ್ಲ ಗ್ರಾಹಕರೇನಿದಾರೋ ಅವರು 200 ಯೂನಿಟ್ಗಳವರೆಗೆ ಉಚಿತವಾದ ವಿದ್ಯುತ್ತನ್ನ ಪಡ್ಕೋಬಹುದು. ಹಾಗೆ ನೋಡುವಾಗ 200 ಯೂನಿಟ್ ನ ಒಳಗಡೆ ಯಾರ್ಯಾರು ಬರ್ತಾರೋ ಅವ್ರಿಗೆ ಉಚಿತವಾಗಿ ಕೊಡ್ಬೇಕಾದ್ರೆ ಒಂದು ಸರಾಸರಿಯನ್ನ ಮಾಡಿದೆ, ಅವರೇಜ್ ಅನ್ನ ಮಾಡಿದೆ. ಅವರೇಜ್ ಅನ್ನ ತೆಗೆದುಕೊಂಡು ಆ ನಂತರದಲ್ಲಿ ಅವರೆಷ್ಟು ಅವರೇಜ್ ಪಡ್ಕೊಳ್ತಾ ಇದ್ದಾರೋ ಅದರ ಮೇಲೆ ಉಚಿತವಾಗಿ ಕೊಡ್ತಾ ಇದೆ. ಅಂದ್ರೆ 200 ಯೂನಿಟ್ ಎಲ್ಲರೂ ಬಳಸಲ್ಲ, 100, 90, 150 ಈಗ ಬಳಸೋರಿದ್ದಾರೆ. ಅದಕ್ಕೆ ಅವರೇಜ್ ಮಾಡ್ಕೊಂಡ್ರೆ ಸರ್ಕಾರಕ್ಕೆ ವರ್ಷದಲ್ಲಿ ಇವರು ಎಷ್ಟು ಬಳಸ್ತಾರೋ ಅದನ್ನ ಅವರೇಜ್ ಮಾಡಿ ಆ ನಂತರದಲ್ಲಿ ಅವರಿಗೆ ಫ್ರೀ ಆಗಿ ಪ್ರತಿ ತಿಂಗಳು ಕರೆಂಟ್ ಅನ್ನ ಕೊಡ್ಬೋದು. ಆ ಹಿನ್ನೆಲೆಯಲ್ಲಿ ಅವರೇಜ್ ಅನ್ನ ಮಾಡಿಟ್ಟಿದೆ. ಈಗ ನಿಮ್ ಕನ್ಫ್ಯೂಷನ್ಸ್ ಇರ್ಬೋದು, ಅವರೇಜ್ ಮಾಡೋದು ಯಾವ ತರ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ ನಾನು ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತೀನಿ. ಅವರೇಜ್ ಕ್ಯಾಲ್ಕುಲೇಷನ್ ಮಾಡಿದ ಸ್ಟೇಟ್ಮೆಂಟ್ ಅದು ನಿಮ್ಗೆ ಕಂಪ್ಲೀಟ್ ವಿಚಾರವನ್ನ ತಿಳಿಸ್ಕೊಡತ್ತೆ. ಈಗ ಒಬ್ಬ ಗ್ರಾಹಕ ಅಂತ ಅನ್ಕೊಳ್ಳಿ, ಒಬ್ಬ ಗ್ರಾಹಕ ಪ್ರತಿ ತಿಂಗಳು ಒಂದೇ ರೀತಿಯಾದ ಯೂನಿಟ್ ಗಳನ್ನ ಬಳಸೋಕ್ ಸಾಧ್ಯ ಇಲ್ಲ, ಸ್ವಲ್ಪ ವೇರಿ ಆಗುತ್ತೆ. ಅದೇ ತರದಲ್ಲಿ ಆ ವೇರಿಯನ್ನ ನಾವು 12 ತಿಂಗಳು ತಗೋಬೇಕು. ಈಗ ಲೈಕೋ ಮೊದಲನೇ ತಿಂಗಳು ಅಂದ್ರೆ ಜನವರಿ ತಿಂಗಳು ಅಂತ ಅನ್ಕೊಳ್ಳೋಣ ನಾವು. ಜನವರಿ ತಿಂಗಳಲ್ಲಿ ಆತ 80 ಬಳಸಿದಾನೆ ಅಂತ ಹೇಳಿದ್ರೆ ಮುಂದಿನ ತಿಂಗಳು 70, ಅದರ ಮುಂದಿನ ತಿಂಗಳು 90, ಅದರ ಮುಂದಿನ ತಿಂಗಳು 75, ಅದರ ಮುಂದಿನ ತಿಂಗಳು 100, ಅದರ ಮುಂದಿನ ತಿಂಗಳು 89, ಅದರ ಮುಂದಿನ ತಿಂಗಳು 85, ಆಮೇಲೆ 91, ಆಮೇಲೆ 89, ಆಮೇಲೆ 80, ಆಮೇಲೆ 65, ಹಾಗೆ ಕೊನೆಯದಾಗಿ 110. ಹೀಗೆ 12 ತಿಂಗಳು ಅವನು ವೇರಿಯಬಲ್ ಆಗಿ ಯೂನಿಟ್ ಅನ್ನ ಬಳಸ್ಕೊಂಡಿದ್ದಾನೆ. ಈಗ ಸರ್ಕಾರ ಈ ಗ್ರಾಹಕನಿಗೆ ಉಚಿತವಾಗಿ ಕೊಡ್ಬೇಕು ಅಂದ್ರೆ ಸರಾಸರಿಯನ್ನ ಕಂಡುಹಿಡಿಬೇಕು. ಈ ಸರಾಸರಿಯನ್ನ ಕಂಡುಹಿಡಿಯುವಾಗ ಈ ಫಾರ್ಮುಲಾ ನಿಮಗ್ ಗೊತ್ತಿದೆ. ಏನಂತ ಹೇಳಿದ್ರೆ, ಈಗ ಏನು ಅವನು 12 ತಿಂಗಳು ಬಳಸಿರ್ತಕ್ಕಂಥದ್ದಿದೆ, ಅದನ್ನ ಟೋಟಲ್ ಮಾಡ್ಕೋಬೇಕು. ಆ ಟೋಟಲ್ ಮಾಡ್ಕೊಂಡಾಗ ನಮ್ಗೆ 1004 ಯೂನಿಟ್ ಸಿಗುತ್ತೆ. ಆ 1004 ಯೂನಿಟ್ ಅನ್ನ ಏನು 12 ತಿಂಗಳು ಬಳಸಿದಾನೋ ಅದರಿಂದ ಡಿವೈಡ್ ಮಾಡ್ಬೇಕು. ಅಂದ್ರೆ 1004 ಡಿವೈಡೆಡ್ ಬೈ 12, ಆಗ ಅಲ್ಲಿ 83.6 ಯೂನಿಟ್ ಸರಾಸರಿ ಸಿಗುತ್ತೆ. ಹಾಗಾದ್ರೆ 83.6 ಯೂನಿಟ್ ಫ್ರೀ ಆಗಿ ಸಿಕ್ತು. ಜೊತೆಗೆ ಸರ್ಕಾರ ಹೇಳಿದೆ, ನಿಮ್ಮ ಸರಾಸರಿ ಮೇಲೆ 10% ಅನ್ನ ಮತ್ತೆ ಉಚಿತವಾಗಿ ಕೊಡ್ತೀವಿ ಅಂತ. ಈಗ 10% ಅನ್ನ ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ. ಈ 10% ಅನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 83ಕ್ಕೆ ಅದು 8.36 ಯೂನಿಟ್ ಸಿಗುತ್ತೆ. ಆ 8.36 ಯೂನಿಟ್ ಅನ್ನ ಈ 83.6ಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಸೇರಿಸಿದಾಗ ಒಟ್ಟು 91.96 ಯೂನಿಟ್ ನಮಗೆ ಸಿಗುತ್ತೆ. ಹಾಗಾದ್ರೆ ವರ್ಷದ ಸರಾಸರಿ ಇಲ್ಲಿ ಗ್ರಾಹಕನಿಗೆ ಸಿಗ್ತಾ ಇರೋದು 91.96 ಯೂನಿಟ್. ಇದನ್ನ ಆತ ಪ್ರತಿ ತಿಂಗಳು ಉಚಿತವಾಗಿ ಪಡ್ಕೋಬಹುದು. ಅಂದ್ರೆ 91 ಆದ್ಮೇಲೆ ಅವನಿಗೆ ಬಿಲ್ ಬರುತ್ತೆ, 91 ಒಳಗಡೆ ಇದ್ರೆ ಖಂಡಿತ ಬಿಲ್ ಬರಲ್ಲ, ಜೀರೋ ಬರುತ್ತೆ. ಇದು ಸರ್ಕಾರದ ನಿಯಮ. ಈಗ ಗ್ರಾಹಕರು ಇದರಂತೆ ಪಡ್ಕೊಳ್ತಾನೆ ಇದ್ದಾರೆ. ಹಾಗಾದ್ರೆ ಅರ್ಧ ಗೃಹ ಜ್ಯೋತಿಯ ಫಲ ಯಾರು ದೊರಕ್ತಾ ಇದೆ? ಇಲ್ಲಿ ಕಂಪ್ಲೀಟ್ ದೊರಕ್ತಾ ಇದೆಯಲ್ಲ ಅಂತ ನೀವು ಕೇಳ್ಬೋದು. ಬನ್ನಿ, ಮುಂದೆನೆ ಅರ್ಧ ಜ್ಯೋತಿ ಇರೋದು. ಇದು ಯಾರೆಲ್ಲ 2023 ಜುಲೈ ಆದ ನಂತರದಲ್ಲಿ ಫೆಸಿಲಿಟಿಯನ್ನ ಪಡ್ಕೊಳ್ತಾ ಇದ್ದಾರೋ ಅವ್ರಿಗೆ ಏನು ತೊಂದರೆ ಇಲ್ಲ. ಇಲ್ಲಿ ತೊಂದರೆ ಇರೋದು ಯಾರಿಗಪ್ಪ ಅಂತ ಹೇಳಿದ್ರೆ, ಯಾರು ಹೊಸದಾಗಿ ಮನೆಗಳನ್ನು ಕಟ್ಟಿ ಯಾರು ಹೊಸದಾಗಿ ಕನೆಕ್ಷನ್ ತಗೊಳ್ತಾ ಇದ್ದಾರೋ ಅಂಥವರಿಗೆ ಸಮಸ್ಯೆ ಇದೆ. ಅವ್ರಿಗೆ ಪೂರ್ಣ ಪ್ರಮಾಣದ ಲಾಭವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವ್ರಿಗೆ ಅರ್ಧ ಜ್ಯೋತಿಯ ಲಾಭ ಸಿಗ್ತಾ ಇದೆ. ಯಾವ ತರದಲ್ಲಿ ಅಂತ ನೀವು ಕೇಳೋದಾದ್ರೆ, ಹೊಸದಾಗಿ ಮನೆ ಕಟ್ಟೋರು ಹೊಸದಾಗಿ ಕನೆಕ್ಷನ್ ತಗೊಳ್ತಾರೆ. 2023ರಿಂದ 24ರಲ್ಲಿ ಎಷ್ಟು ಜನ ಮನೆ ಕಟ್ಟಿರ್ಬೋದು? 2024ರಲ್ಲಿ ಅವನೇನಾದ್ರೂ ಮನೆಯನ್ನು ಕಟ್ಟಿದ್ರೆ, ಇಲ್ಲಿ 2022ರಿಂದ 23ರವರೆಗೆ ಸರಾಸರಿ ಮಾಡಿ 23ರಲ್ಲಿ ಗ್ರಾಹಕರಿಗೆ ಕೊಟ್ಟಿದೆ. ಇದು ಸರಿ ಹೋಯ್ತು. ಹಾಗಾದ್ರೆ 23, 24ರಲ್ಲಿ ಸರಾಸರಿ ಮಾಡ್ಲಿಲ್ವಲ್ಲ, ಹೊಸದಾಗಿ ಯಾರು ಕಟ್ಟಡಗಳನ್ನ ಕಟ್ಟಿ ಕನೆಕ್ಷನ್ ತಗೊಳ್ತಾರೋ ಇವ್ರಿಗೆ ಸರಾಸರಿ ಅನ್ನೋದೇ ಸಿಗ್ತಾ ಇಲ್ಲ. ಇದು ಬಹಳ ಕಷ್ಟ ಆಗಿದೆ. ಅವ್ರಿಗೆ ಉಚಿತವಾಗಿ ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ. ಸರಾಸರಿಯನ್ನ ತೆಗೆದುಕೊಂಡಿದ್ರೆ ಖಂಡಿತ ಅವ್ರಿಗೂ ಕೂಡ ಕಂಪ್ಲೀಟ್ ಉಚಿತವಾಗಿ ಸಿಗ್ಬೋದಿತ್ತೇನೋ, ಅಥವಾ ಎಕ್ಸ್ಟ್ರಾ ಏನಾದ್ರೂ ಬಂದ್ರೆ ಅವರು ಬಿಲ್ ಅನ್ನ ಕಟ್ಕೊಳ್ತಾ ಇದ್ರೇನೋ. ಇಲ್ಲಿ ಅವ್ರಿಗೆ ಸರಾಸರಿ ಅನ್ನೋದೇ ಸಿಗದೆ ಇರೋದ್ರಿಂದ ಸರ್ಕಾರ ಏನ್ ಮಾಡ್ತಾ ಇದೆ, ಇವ್ರಿಗೂ ಉಚಿತವಾಗಿ ಕೊಡ್ಬೇಕು, ಇವರು ಕೂಡ ಅಪ್ಲೈ ಮಾಡ್ಕೋತಾರೆ, ನಮಗೂ ಉಚಿತವಾಗಿ ಕೊಡಿ ಅಂತ. ಆ ಸಂದರ್ಭದಲ್ಲಿ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ, ಇಂಥವ್ರಿಗೆ ಹೊಸದಾಗಿ ಕನೆಕ್ಷನ್ ನ ತೆಗೆದುಕೊಂಡವ್ರಿಗೆ ರಾಜ್ಯದ ಸರಾಸರಿಯನ್ನ ಕೊಟ್ಬಿಡಿ ಎಂಬುದಾಗಿ ರಾಜ್ಯದ ಸರಾಸರಿ ಅವ್ರಿಗೆ ಸಿಗ್ತಾ ಇದೆ. ರಾಜ್ಯದ ಸರಾಸರಿ ಎಷ್ಟಿದೆ ಅಂತ ಹೇಳೋದಾದ್ರೆ ಅದು 53 ಯೂನಿಟ್ಗಳು ರಾಜ್ಯದ ಸರಾಸರಿಯಲ್ಲಿದೆ. ಹಾಗಾದ್ರೆ 53 ಯೂನಿಟ್ ಫ್ರೀ ಜೊತೆಗೆ 10% ಅಂತ ಹೇಳಿದೆಯಲ್ಲ, ಅದನ್ನು ಸೇರಿಸ್ಕೊಂಡ್ರೆ ಸುಮಾರು 58 ಯೂನಿಟ್ಗಳು ಫ್ರೀ ಸಿಕ್ತು. ಈಗ ಒಬ್ಬ ವ್ಯಕ್ತಿ 58 ತೆಗೆದುಕೊಂಡ್ರೆ ಅವನೇನಾದ್ರೂ ಹೊಸ ಮನೆಗೆ 90, 100, 110 ಏನಾದ್ರೂ ಯೂನಿಟ್ ಖರ್ಚು ಮಾಡ್ತಾ ಇದ್ದಾನೆ ಅನ್ನೋದಾದ್ರೆ ಆತನಿಗೆ ಫ್ರೀ ಸಿಕ್ಕೋದೆ 58. ಇನ್ನು ಉಳಿದ ಏನು ಆ 100ರಲ್ಲಾಗ್ಬೋದು, 110ರಲ್ಲಾಗ್ಬೋದು, ಇನ್ನೊಂದು 50-60 ಯೂನಿಟ್ಗಳಿದೆ, ಅದಕ್ಕೆ ಅವನು ದುಡ್ಡನ್ನ ಕಟ್ಟಲೇಬೇಕು. ಹಾಗಾದ್ರೆ ಇವನು 200 ಯೂನಿಟ್ ಒಳಗಡೆ ಇದ್ರೂ ಕೂಡ, ಎಲಿಜಿಬಲ್ ಇದ್ರೂ ಕೂಡ ಇನ್ನು 50-60 ಯೂನಿಟ್ಗಳಿಗೆ ದುಡ್ಡನ್ನು ಕಟ್ತಿದ್ದಾನೆ. ಹಾಗಾದ್ರೆ ಅರ್ಧ ಜ್ಯೋತಿಗೆ ಮಾತ್ರ ಲಾಭ ಪಡ್ಕೊಳ್ತಿದ್ದಾನೆ, ಇನ್ ಅರ್ಧ ಜ್ಯೋತಿಗೆ ದುಡ್ಡನ್ನ ಕಟ್ತಾ ಇದ್ದಾನೆ. ಇಲ್ಲಿ ಅವನಿಗೆ, ಗ್ರಾಹಕನಿಗೆ ಎಲ್ಲೋ ಒಂದ್ ಕಡೆ ನಷ್ಟ ಆಗ್ತಾ ಇದೆ ಅಂತಕ್ಕಂಥ ನಾವು ಗಮನಿಸಬಹುದು. ಜೊತೆಗೆ ಈ ಯೋಜನೆಯ ಫಲವನ್ನ ಆತ ಪಡ್ಕೊಳಕ್ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥದನ್ನ ನಾವು ನೋಡ್ಬೋದು. ಇದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈ ಬೆಂಗಳೂರು ಮತ್ತೆ ದೊಡ್ಡ ದೊಡ್ಡ ನಗರಗಳಲ್ಲಿ ಬಾಡಿಗೆದಾರ ಇರ್ತಾರೆ. ಬಾಡಿಗೆದಾರರು ಕೂಡ ಈ ಒಂದು ಪೂರ್ಣ ಪ್ರಮಾಣದ ಲಾಭವನ್ನ ಪಡ್ಕೊಳಕ್ ಆಗ್ತಾ ಇಲ್ಲ. ಇಲ್ಲೂ ಒಂದ್ ಕಡೆ ಕೊರತೆ ಇದೆ. ಹೇಗಪ್ಪ ಅಂತ ನೀವು ಕೇಳೋದಾದ್ರೆ, ಈಗ ಬಾಡಿಗೆ ಮನೆ ಅಂತ ಹೇಳಿದ್ಮೇಲೆ ಹೊಸದಾಗಿ ಬರ್ತಾ ಇರ್ತಾರೆ, ಹಳಬ್ರು ಹೋಗ್ತಾ ಇರ್ತಾರೆ, ಸಾಮಾನ್ಯ. ಒಂದು ಮನೆಯಲ್ಲಿ ಒಬ್ಬ ಇದ್ದ ಅಂತ ನಾವು ತೆಗೆದುಕೊಂಡ್ರೆ ಅವನು ಸರಾಸರಿ ಒಂದು 60 ಯೂನಿಟ್ ಅನ್ನ ಬಳಸ್ತಾ ಇರ್ತಾನೆ. ಅವನಿಗೆ ಸರಾಸರಿ ಅಷ್ಟು ಸಿಕ್ಕಿರುತ್ತೆ. 60 ಯೂನಿಟ್ ಅವನ್ ಅಷ್ಟು ಆಗ್ತಾರ, 61, 62 ಅಷ್ಟರಲ್ಲೇ ಇರುತ್ತೆ, ಅವನಿಗೆ ಉಚಿತವಾಗಿ ಸಿಗ್ತಾ ಇರುತ್ತೆ. ಈಗ ಆತ ಖಾಲಿ ಮಾಡ್ದ, ಹೊಸಬ ಬಂದಿದ್ದಾನೆ. ಹೊಸಬ ಬಂದಂತವನು 60 ಯೂನಿಟ್ ಅವನಿಗಾಗಲ್ಲ. ಅವನ್ ಮನೆಯಲ್ಲಿ ಫ್ರಿಜ್ಜು ಇನ್ನೊಂದು ಇನ್ನೊಂದು ಓಡ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಅವನು ಒಂದು 100 ಯೂನಿಟ್ ಅನ್ನ ಬಳಸ್ತಾ ಇರ್ತಾನೆ. ಸರ್ಕಾರದ ಪ್ರಕಾರ 200 ಯೂನಿಟ್ ಉಚಿತವಾಗಿ ಸಿಗುತ್ತೆ. ಆದ್ರೆ ಇಲ್ಲಿ ಅವನು ರಿಜಿಸ್ಟರ್ ಆಗಿರೋದು, ಹಿಂದೆ ಇದ್ದವನು ರಿಜಿಸ್ಟರ್ ಮಾಡಿರೋದು 60 ಯೂನಿಟ್ಗಳಿಗೆ ಸರಾಸರಿ ಅವನು ಸಿಗೋದು. ಇನ್ನು ಹೊಸದಾಗಿ ಬಂದವನು ಅದೇ RR number ಇಂದ ಇಲ್ಲಿ ಬಳಕೆಯನ್ನ ಮಾಡೋದ್ರಿಂದ ಅವನಿಗೂ ಕೂಡ 60 ಫ್ರೀ ಆಗಿ ಸಿಗುತ್ತೆ. ಇನ್ನು ಉಳಿದ 40ಕ್ಕೆ ಅವನು ದುಡ್ಡನ್ನು ಕಟ್ಟಬೇಕು. ಇಲ್ಲೂ ಕೂಡ ಆತ 40 ಯೂನಿಟ್ ದುಡ್ಡು ಕಟ್ತಾ ಇದ್ದಾನೆ, ಅರ್ಧ ಜ್ಯೋತಿಯ ಲಾಭವನ್ನ ಪಡ್ಕೊಳ್ತಾ ಇದ್ದಾನೆ, ಇನ್ನರ್ಧ ಜ್ಯೋತಿ ಲಾಭ ಅವ್ನು ಸಿಗ್ತಾ ಇಲ್ಲ. ಇಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಅರ್ಧ ಜ್ಯೋತಿ ಅವನಿಗೆ ನಷ್ಟ ಆಗ್ತಾ ಇದೆ. ನೀವು ಕೇಳ್ಬೋದು, ಅವನು ಈಗ ಅವನ ಆಧಾರ್ ಕಾರ್ಡ್ ಅನ್ನ ರಿಜಿಸ್ಟರ್ ಮಾಡಿದ್ರೆ ಅವನಿಗೂ ಸಿಗುತ್ತಲ್ಲ ಅಂತಕ್ಕಂಥದ್ದು. ಆಧಾರ್ ಕಾರ್ಡ್ ಅನ್ನ ರಿಜಿಸ್ಟರ್ ಮಾಡೋದು ಅಂತ ಹೇಳಿದ್ರೆ ಹಿಂದಿನವನು ಕ್ಯಾನ್ಸಲ್ ಮಾಡಿ ಮುಂದಿನವರು ರಿಜಿಸ್ಟರ್ ಮಾಡ್ಬೇಕಾಗತ್ತೆ. ಆಗ ಅದರ ಸರಾಸರಿ ಬೇಕಾಗತ್ತೆ, ವರ್ಷದ ಸರಾಸರಿ ಬೇಕಾಗತ್ತೆ. ಆ ಒಂದು RR ನಂಬರ್ಗೆ ವರ್ಷ ಬೇಕು ಸರಾಸರಿಯನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ. ವರ್ಷ ಆಗಿರ್ವಲ್ಲ, ಅವನಿಗೂ ವರ್ಷ ಆಗೋ ತನಕ ಕಾಯ್ಬೇಕಲ್ಲ. ವರ್ಷ ಆಗೋ ತನಕ ಅವನು ಕೂಡ ಏನ್ ಬಿಲ್ ಬರ್ತಿದ್ಯೋ ಅಷ್ಟನ್ನ ಕಟ್ಲೇಬೇಕಾಗತ್ತಲ್ಲ. ಇಲ್ಲೂ ಸಮಸ್ಯೆ ಇದೆ. ಹಾಗಾದ್ರೆ ಇದಕ್ ಪರಿಹಾರ ಇಲ್ವಾ ಅಂತ ನೀವು ಕೇಳೋದಾದ್ರೆ ಪರಿಹಾರ ಇದೆ. ಈಗ ಸರ್ಕಾರಗಳೇನ್ ಮಾಡ್ಬೇಕು ಅಂದ್ರೆ ಪ್ರತಿ ವರ್ಷ ಸರಾಸರಿಯನ್ನೇನಾದ್ರೂ ಕಂಡಿಡಿದ್ರೆ, ಸರಾಸರಿಯನ್ನ ಪರಿಷ್ಕರಣೆ ಮಾಡಿದ್ರೆ ಸರಾಸರಿಯಲ್ಲೇ ವೇರಿಯೇಷನ್ ಸಿಗ್ಬೋದು. 22-23ರಲ್ಲಿ 53 ಸರಾಸರಿ ಸಿಕ್ಕಿದ್ದು, 24-25ರಲ್ಲಿ ಅಥವಾ 23-24ರಲ್ಲಿ ಸರಾಸರಿ 80 ಸಿಗ್ಬೋದು, ಹೇಳೋಕ್ಕಾಗೋದಿಲ್ಲ. ಸರಿ, ಈ ನಿಟ್ಟಿನಲ್ಲಿ ಅಲ್ಲಿ ಒಂದಷ್ಟು ಲಾಭಗಳನ್ನ ಗ್ರಾಹಕ ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಅಥವಾ ಏನೋ ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೋ ಅವ್ರಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿದೆಯೋ ಅದನ್ನ ಪರಿಷ್ಕರಣೆ ಮಾಡಿದ್ರೆ ಆ ಸರಾಸರಿಯು ಕೂಡ ಸಿಗುತ್ತೆ. ಈ ಎರಡೂ ತರದಲ್ಲಿ ಈ ಗ್ರಾಹಕನಿಗೆ ಲಾಭ ಆಗ್ಲಿಕ್ಕೆ ಸಾಧ್ಯ ಇದೆ, ಅರ್ಧ ಜ್ಯೋತಿಯಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಇದೆ. ಪ್ರೀತಿಯ ವೀಕ್ಷಕರೇ, ಈ ನಿಟ್ಟಿನಲ್ಲಿ ಸರ್ಕಾರಗಳು ಒಂದಷ್ಟು ಜವಾಬ್ದಾರಿಯುತ ಕೆಲಸಗಳನ್ನ ಮಾಡಿದ್ರೆ ಖಂಡಿತ ಈ ಗ್ರಾಹಕರಿಗೆ ಹೆಲ್ಪ್ ಆಗುತ್ತೆ, ಎಷ್ಟೋ ಜನ ಬಡವರಿಗೆ ಸಹಾಯ ಆಗುತ್ತೆ ಈ ಒಂದು ಯೋಜನೆಯಿಂದ. ಇದಿಷ್ಟು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ ಮರಿಬೇಡಿ. ಜೊತೆಗೆ ನಾನು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಜೊತೆಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಎಷ್ಟು ಜನಕ್ಕೆ ಈ ತರದ ಸಮಸ್ಯೆ ಆಗ್ತಾ ಇದೆ, ನಿಮ್ಗೆ ಈ ಲಾಭ ಸಿಗ್ತಾ ಇದೆಯಾ ಇಲ್ವಾ, ಯಾವ ರೀತಿ ಸಿಗ್ತಾ ಇದೆ, ಹೇಗ್ ಸಿಗ್ತಾ ಇದೆ, ಸಿಗದೆ ಇದ್ರೆ ನೀವು ಯಾವ ರೀತಿ ಪರಿಹಾರಗಳನ್ನ ಕಂಡುಕೊಂಡಿದ್ದೀರಿ ಅಂತಕ್ಕಂಥದ್ದನ್ನ ತಪ್ಪದೆ ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋಗಳನ್ನ ಮಾಡ್ಲು ಒಂದಷ್ಟು ಮಾಹಿತಿ ನಿಮ್ಮಿಂದನೂ ಕೂಡ ನನಗೆ ದೊರಕುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.